ಫೇಲ್ಯೂರ್ ಆಗಿರುತ್ತೆ, ಹಾರ್ಟ್ ಬ್ರೇಕ್ ಆಗಿರುತ್ತೆ, ಅಥವಾ ಬಿಸ್ನೆಸ್ಸಲ್ಲಿ ಲಾಸ್ ಆಗಿರುತ್ತೆ. ಯಾವ ರೀತಿ ಸೆಕ್ಸಲ್ಲಾಗಲಿ, ಲವ್ವಲ್ಲಾಗಲಿ, ಮಾಸ್ಟ್ರುಬೇಷನ್ನು, ಡ್ರಗ್ಸು, ಅದು ಇದು, ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಅಷ್ಟು ಕೋಟಿ ಬೇಕಾದರೂ ಕೊಡಿ, ನೆಮ್ಮದಿ ನಿಮಗೆ ಸಿಗಲ್ಲ. ಆದರೆ ಅಲ್ಲಿ ಶಿವ ಕಸ ಹೊಡಿತಿರ್ತಾನೆ. ಆ ಆತ್ಮ ನಾಯಿಯ ರೂಪದಲ್ಲಿ ಆ ಮನೆಯ ಬಾಗಿಲಲ್ಲಿ ಕುತ್ಕೊಂಡಿರುತ್ತೆ. ಚಿದಂಬರ ಮಠಾಧೀಶಂ ಸಿದ್ಧಾರೂಢ ಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ ಯದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯ ಪದದಂ ದೇವಂ ಸಿದ್ಧಾರೂಢಮಹಂ ಭಜೆ. ಸೊ ಎಲ್ಲ ಯೋಗಿಗಳಿಗೆ, ಎಲ್ಲ ಭೋಗಿಗಳಿಗೆ, ಎಲ್ಲ ರೋಗಿಗಳಿಗೆ ನಮಸ್ಕಾರ. ತುಂಬ ಸಮಯ ತೊಗೊಂಡ್ಬಿಟ್ಟಿದ್ದೀನಿ ನಿಮ್ಮ ನಾನು. ಎಷ್ಟೋ ಜನ Instagramನಲ್ಲಿ ನನಗೆ ಯೂಟ್ಯೂಬ್ ವಿಡಿಯೋ ಮಾಡಿ ಸರ್, ಲಾಂಗ್ ವಿಡಿಯೋ ಮಾಡಿ ಸರ್, ನೋಡಬೇಕು ನಿಮ್ಮನ್ನ, ನಿಮ್ಮ ಮಾತು ಕೇವಲ ಶಾರ್ಟ್ ಕಂಟೆಂಟ್ಗೆ ಸೀಮಿತ ಆಗಿರಬಾರ್ದು. ಒಂದೊಂದು ಶಾರ್ಟ್ ವಿಡಿಯೋದಲ್ಲಿ ಏನೇನು ಹೇಳಿದ್ದೀರಿ ಅದನ್ನು ಸ್ವಲ್ಪ ಎಕ್ಸ್ಪಾಂಡ್ ಮಾಡಿ ಡೀಟೇಲಾಗಿ ಹೋಗಿ, ನಮಗೂ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಸುಖ ಸಿಗುತ್ತೆ. ಎಲ್ಲದೂ ಓಕೆ ಇದೆ. ಇದು ನಿಮ್ಮ ಒಪಿನಿಯನ್ ಆಯಿತು, ನನ್ನ ಒಪಿನಿಯನ್ ಸ್ವಲ್ಪ ಕೇಳಿ. ನನಗೆ Instagramಲ್ಲಿ ನಾನು ಬಂದಾಗ ನನಗನ್ಸಿದ್ದು, ನಾನು ಟೀಚ್ ಮಾಡುವಂಥ, ನಾನು ಜೀವನದಲ್ಲಿ ನಾನು ಮುಳುಗಿರೋದು spirituality ಯಲ್ಲಿ, ಆಧ್ಯಾತ್ಮದಲ್ಲಿ. ಆಧ್ಯಾತ್ಮನ ನಿಮಗೆ ಹೇಗೆ ಹೇಳ್ಕೊಳ್ಳಿ ನಾನು ಅನ್ನೋ ಪ್ರಶ್ನೆ ನನಗೆ ಕಾಡ್ತಾ ಇರ್ತಿತ್ತು. ಈಗ ನೀವು ನೋವಲ್ಲಿ ಇರ್ತೀರಿ, ಲವ್ ಫೇಲ್ಯೂರ್ ಆಗಿರುತ್ತೆ, ಹಾರ್ಟ್ ಬ್ರೇಕ್ ಆಗಿರುತ್ತೆ, ಅಥವಾ ಬಿಸ್ನೆಸ್ಸಲ್ಲಿ ಲಾಸ್ ಆಗಿರುತ್ತೆ, ಏನೋ ಒಂದು ಸಮಸ್ಯೆ ಇಟ್ಕೊಂಡು ಬಂದಿರ್ತೀರ. ಆ ಸಮಸ್ಯೆಗೆ ಪರಿಹಾರ ಕೊಡದೆ ನಾನು ಆಧ್ಯಾತ್ಮದ ಒಂದು ವಿಷಯವನ್ನು ಹೇಗೆ ಚರ್ಚೆ ಮಾಡಲಿ ನಿಮ್ಮ ಜೊತೆಗೆ? ಈಗ ಒಬ್ಬರಿಗೆ ಹೊಟ್ಟೆ ಹಸ್ದಿದೆ ಅಂದರೆ ಅವರಿಗೆ ಮೊದಲು ಊಟ ಕೊಡಬೇಕು. ಊಟ ಕೊಡೋದು ಬಿಟ್ಟು ನಾನು ನಿಮಗೆ ಬುದ್ಧಿ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಂಥ ದೊಡ್ಡ ಪಾಪ ಆಗಿಬಿಡುತ್ತಲ್ಲ. ಅದಕ್ಕೆ ನಾನು ಸ್ವಲ್ಪ ಸಮಯ ತೊಗೊಂಡೆ. ಯಾಕಂದರೆ ಈ ಆಧ್ಯಾತ್ಮನ ಹೇಳೋದು ತುಂಬ ಸರಳ, ಬೋಧನೆ ಮಾಡೋದು ಭಾಳ ಈಸಿ, ಆದರೆ ಸಾಧನೆ ಮಾಡೋದು ಭಾಳ ಕಷ್ಟ ಇದೆ. ಅದಕ್ಕೆ ಇವತ್ತಿನ ಕಾಲಕ್ಕೆ, ಇವತ್ತಿನ ಏನು ಯಂಗ್ ಜನ್ರೇಷನ್ ಇದೆ, ಅವರು ಯಾವ ರೀತಿ ಸೆಕ್ಸಲ್ಲಾಗಲಿ, ಲವ್ವಲ್ಲಾಗಲಿ, ಮಾಸ್ಟ್ರುಬೇಷನ್ನು, ಡ್ರಗ್ಸು, ಅದು ಇದು ಅಂತ ಏನು ಇನ್ವಾಲ್ವ್ ಆಗಿಬಿಟ್ಟಿದ್ದಾರೆ, ಅವರಿಗೆ ಇದನ್ನು ಯಾವ ರೀತಿ ಹೇಳ್ಕೊಡ್ಬೇಕು ಅನ್ನೋದೇ ನನಗೆ ದೊಡ್ಡ ಸಮಸ್ಯೆ ಆಗಿಬಿಟ್ಟಿತ್ತು. ಅದಕ್ಕೆ ನಾನು ಸ್ವಲ್ಪ ಸಮಯ ತೊಗೊಂಡೆ. ನಿಮಗೆ ಕಾಯಿಸಿದ್ರೂ ಕೂಡ ನಾನು ಈ ಪ್ಲ್ಯಾಟ್ಫಾರ್ಮಿಗೆ ಬಂದಿದ್ದೀನಿ. ನನಗೆ ನನ್ನ ಜೀವನದ ಅನುಭವಗಳನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ನಾನು ರೆಡಿ ಇದ್ದೀನಿ. ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಇದು ನನ್ನ ಮೊದಲನೇ ಫೇಸ್ ಟು ಫೇಸ್ ವಿಡಿಯೋ. ನಾನು ಮೊದಲನೇ ಬಾರಿಗೆ ನಿಮ್ಮ ಕಣ್ಮುಂದೆ ಕಾಣಿಸ್ಕೊಳ್ತಿದ್ದೀನಿ. ಸೊ ಒಂದು ಕಥೆಯಿಂದ ಆರಂಭಿಸೋಣ. ಯಾಕೆ ಈ ಕತೆ ಅಂದರೆ, ನಮ್ಮ ಜೀವನದಲ್ಲಿ ಎಲ್ಲರೂ ಸುಖದಿಂದ ಓಡ್ತಾ ಇದ್ದೀವಿ. ಯಾರು ಸುಖವಾಗಿಲ್ಲ ಅಂದರೆ ಡೈಲಿ ಏನಾದರೂ ಒಂದು ಸುಖವಾಗಿ ಸುಖ ಪಡುವಂಥ ಕೆಲಸ ನಾವು ಮಾಡ್ತಾನೇ ಇದ್ದೀವಿ. ಸುಖ ಪಡಬೇಕಂದ್ರೆ ಈ ಜಗತ್ತಲ್ಲಿ ಒಂದು ನೆನಪಿಟ್ಕೊಳ್ಳಿ, ದುಡ್ಡನ್ನು ಗಳಿಸ್ಬೇಕು.
ದುಡ್ಡನ್ನು ಯಾರು ಗಳಿಸ್ತಾರಲ್ಲ ಅವರಿಗೆ ಎಂಥ ಸುಖ ಬೇಕಾದರೂ ಈ ಜಗತ್ತಲ್ಲಿ ಸಿಕ್ಕಿಬಿಡುತ್ತೆ. ಅಷ್ಟು ಅದ್ಭುತ ಆ ಹಣದ ಮಹಿಮೆ. ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಇವತ್ತಿನ ಸ್ಥಿತಿ ಏನಿದೆ ಅಂದರೆ, ಹಣ ಇದ್ದರೆ ನೀವು ಯಾವ ಸುಖ ಬೇಕಾದರೂ ಪಡ್ಕೊಳ್ಬೋದು ಈ ಜಗತ್ತಲ್ಲಿ. ಹಿಂದಿನ ಕಾಲದಲ್ಲಿ ಸೈನ್ಯ, ಒಂದು ಕಾಲದಲ್ಲಿ ಬುದ್ಧಿ, ಒಂದು ಕಾಲದಲ್ಲಿ ಭುಜದ ಬಲ, ಆ ಪ್ರಭಾವದಿಂದ ಜನ ಸುಖವನ್ನು ಗಳಿಸ್ಕೊಳ್ತಾ ಇದ್ರು. ಆದರೆ ಈಗಿನ ಕಾಲದಲ್ಲಿರೋದೇನು? ಹಣ. ಯಾರು ಹಣವನ್ನು ಗಳಿಸ್ಕೊಂಡ್ಬಿಡ್ತಾರಲ್ಲ ಅವರಿಗೆ ಸುಖ ಸಿಕ್ಬಿಡುತ್ತೆ. ಆದರೆ ನೆಮ್ಮದಿ ನೆಮ್ಮದಿ ನೋಡಿ ಬಹಳ ಅದ್ಭುತವಾದಂಥ ಒಂದು ವಸ್ತು ಇದು. ಅಷ್ಟು ಸುಲಭವಾಗಿ ಯಾರಿಗೂ ಸಿಗಲ್ಲ. ಎಷ್ಟು ಕೋಟಿ ಬೇಕಾದರೂ ಕೊಡಿ, ನೆಮ್ಮದಿ ನಿಮಗೆ ಸಿಗಲ್ಲ. ನೆಮ್ಮದಿ ಕೇವಲ ಯೋಗ್ಯ ವ್ಯಕ್ತಿಗಳಿಗೆ ಮಾತ್ರ ಸಿಗುತ್ತೆ. ಆ ಯೋಗ್ಯ ವ್ಯಕ್ತಿಗಳು ಯಾರಪ್ಪ ಅಂದರೆ, ಯಾರು ಆಧ್ಯಾತ್ಮದಲ್ಲಿ ಮುಳುಗಿದ್ದಾರೆ ಅವರಿಗೆ ಶಾಶ್ವತವಾದಂಥ ನೆಮ್ಮದಿ ಸಿಗುತ್ತೆ. ನಾವು ಗೆಳೆಯರ ಜೊತೆ ಸೇರಿ ಒಂದು ಟೀ ಕುಡಿತೀವಿ. ಎದಕ್ಕೆ ಟೀ ಕುಡಿತೀವಿ? ಕುತ್ಕೊಂಡಾಗ ಒಂದೇನೋ ನೆಮ್ಮದಿ ಸಿಗುತ್ತೆ ನಮಗೆ. ಕುಟುಂಬದ ಜೊತೆ ಕುತ್ಕೊಂಡು ಊಟ ಮಾಡಿದರೆ ನೆಮ್ಮದಿ ಸಿಗುತ್ತೆ. ಅದು ಒಂದು ಕ್ಷಣ ಇರುತ್ತೆ. ಆದರೆ 24 ಗಂಟೆನೂ ಅದೇ ಥರ ನೆಮ್ಮದಿ ಸಿಗಬೇಕಂದ್ರೆ ಏನು ಮಾಡಬೇಕು? ಏನು ಮಾಡಬೇಕಂದ್ರೆ ಆಧ್ಯಾತ್ಮದ ಕಡೆಗೆ ನಮ್ಮ ಗುರಿಯನ್ನು ಇಟ್ಕೊಳ್ಬೇಕು. ಯಾವುದರಲ್ಲಿ ಸುಖ ಸಿಗ್ತಿದ್ದಲ್ಲ ನಿಮಗೆ? ಡ್ರಗ್ಸ್ ತೊಗೊಂಡ ಒಂದು ರೀತಿ ಸುಖ, ಸೆಕ್ಸ್ ಮಾಡಿದಾಗ ಒಂದು ರೀತಿ ಸುಖ, ಇದೆಲ್ಲ ಕ್ಷಣಿಕ. ಆದರೆ ಶಾಶ್ವತವಾದಂಥ ಒಂದು ಸುಖ ಇದೆ. ಆ ಸುಖವನ್ನು ನಿಮಗೆ ನಾನು ಟೀಚ್ ಮಾಡಬೇಕು, ಹೇಳ್ಕೊಡ್ಬೇಕು ಅಂದರೆ ನೀವೇನಂತೀರ? ತೋರಿಸು ಅಂತ ಕೇಳ್ತೀರ. ಯಾವ ರೀತಿ ರಾಮಕೃಷ್ಣರಿಗೆ ವಿವೇಕಾನಂದರು ಪರಮಾತ್ಮನನ್ನು ತೋರಿಸು ಅಂತ ಕೇಳಿದಾಗ ರಾಮಕೃಷ್ಣರು ಹೇಳ್ತಾರೆ, ನಾನು ತೋರಿಸಲ್ಲ, ನಿಂಗೆ ಅನುಭವನೇ ಮಾಡಿಸ್ತೀನಿ ಬಾ ಅಂತ ವಿವೇಕಾನಂದರ ಎದೆ ಮೇಲೆ ಕಾಲಿಡ್ತಾರೆ. ಕಾಲಿಟ್ಟಾಗ ವಿವೇಕಾನಂದರಿಗೆ ಆದಂಥ ಅನುಭವದಿಂದ ಅವರು ಮಾತಾಡೋದನ್ನು ನಿಲ್ಲಿಸ್ಬಿಡ್ತಾರೆ. ಯಾಕೆ? ಯಾವುದನ್ನು ನೋಡಿದರೆ ಎಲ್ಲವನ್ನೂ ನೋಡ್ದಂಗೋ, ಯಾವುದನ್ನು ಕೇಳಿದರೆ ಎಲ್ಲವನ್ನೂ ಕೇಳ್ದಂಗೋ, ಯಾವ ಉತ್ತರ ಹುಡ್ಕೊಂಡು ಹೋದರೆ ಎಲ್ಲ ಉತ್ತರಗಳು ಸಿಗುತ್ತೋ ಅದನ್ನು ವಿವೇಕಾನಂದರು ಅನುಭವಿಸ್ಬಿಟ್ಟಿದ್ರು. ಸೊ ಅಂಥ ರಾಮಕೃಷ್ಣ ಅಂತ ಗುರುಗಳು ನಮಗೆ ಬೇಕಲ್ಲ. ಅಂಥ ಗುರುಗಳು ಇವತ್ತಿನ ಜಗತ್ತಲ್ಲಿ ಇಲ್ಲ, ಇದ್ರೂ ಕಣ್ಣಿಗೆ ಕಾಣಲ್ಲ. ಸೊ ಹಾಗಾಗಿ ನಾವು ಯೋಗ್ಯರಾದಂಥ ಶಿಷ್ಯರಾಗ್ಬಿಟ್ರೆ, ಯೋಗ್ಯ ಶಿಷ್ಯತ್ವ ನಮ್ಮಲ್ಲಿ ಇದ್ಬಿಟ್ರೆ, ನಮ್ಮಲ್ಲಿ ವಿವೇಕಾನಂದರಲ್ಲಿ ಇದ್ದಂಥ ಒಂದು ಜಿಜ್ಞಾಸೆ ನಮ್ಮಲ್ಲಿ ಇದ್ಬಿಟ್ರೆ ನಮಗೂ ರಾಮಕೃಷ್ಣರಂಥ ಗುರುಗಳು ಸಿಗ್ಬಿಡ್ತಾರೆ. ಅದು ಹೇಗೆ ಸಿಗ್ತಾರೆ ಅಂದರೆ ನಾವು ವಿವೇಕಾನಂದರ ರೀತಿ ಯೋಗ್ಯ ವ್ಯಕ್ತಿಗಳಾಗಿರಬೇಕಲ್ಲ. ಆ ಯೋಗ್ಯ ವ್ಯಕ್ತಿಗಳಾಗುವಂಥ ಒಂದು ಪ್ರಯತ್ನನೇ ಈ ಯೂಟ್ಯೂಬ್ ಚಾನಲಲ್ಲಿ ಆಗುತ್ತೆ. ಒಂದು ಕಥೆಯನ್ನು ಹೇಳ್ತೀನಿ ಕೇಳಿ. ಒಮ್ಮೆ ಕೈಲಾಸದಲ್ಲಿ ನಾರದ ಮಹರ್ಷಿಗಳು ಹೋದಾಗ ಅವ್ರ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ, ಶಿವ ಪರಮಾತ್ಮ ಧ್ಯಾನದಲ್ಲಿ ಕುಳಿತುಕೊಂಡಿರ್ಬೋದು ಅಂತ ಅಂದ್ಕೊಂಡಿರ್ತಾರೆ. ಆದರೆ ಅಲ್ಲಿ ಶಿವ ಕಸ ಹೊಡಿತಿರ್ತಾನೆ. ಯಾವ ರೀತಿ ನಮ್ಮ ಮನೆಯ ಕಸ ನಾವು ಹೊಡಿತೀವಲ್ಲ, ಅದೇ ರೀತಿ ಶಿವ ಕಸ ಹೊಡಿತಿರ್ತಾನೆ. ಕಸ ಹೊಡೆದಾಗ ನಾರದ ಮಹರ್ಷಿಗಳಿಗೇನಾಗುತ್ತೆ, ಗಾಬರಿ ಆಗುತ್ತೆ.
ಅಲ್ಲಪ್ಪ ಶಿವಪರಮಾತ್ಮ, ಇಡೀ ಜಗತ್ತು ನಿನ್ನನ್ನು ಪೂಜೆ ಮಾಡುತ್ತೆ, ಭಕ್ತಿ ಮಾಡುತ್ತೆ, ನೀನು ಕರೆದ್ರೆ ಕೈಲಾಸಕ್ಕೆ ಓಡಿ ಓಡಿ ಜನ ಬರ್ತಾರೆ ಕಸ ಹೊಡಿಲಿಕ್ಕೆ, ನೀನೇ ಕಸ ಹೊಡಿತಿದೀಯ ಅಂತ ಕೇಳ್ತಾರೆ. ಶಿವ ಹೇಳ್ತಾನೆ, ಹುಚ್ಚ, ನಿನಗೆ ಗೊತ್ತಿಲ್ಲಪ್ಪ, ನೀ ಅನ್ಕೊಂಡಿದೀಯ ಆ ಥರ ಅಂತ, ಆ ಥರ ಏನಾಗಲ್ಲ, ಹೋಗಿ ಬೇಕಾದರೆ ಭೂಲೋಕದಲ್ಲಿ ಹೋಗಿ ಕರ್ಕೊಂಬ ಜನನ, ಯಾರು ಬರ್ತಾರೆ ನೋಡೋಣ ಅಂತ ನಾರದರಿಗೆ ಸವಾಲು ಹಾಕ್ತಾರೆ ಶಿವ ಪರಮಾತ್ಮ. ಆವಾಗ ನಾರದ ಮಹರ್ಷಿ ಭೂಲೋಕಕ್ಕೆ ಬರ್ತಾರೆ. ಬಂದು ಇಲ್ಲಿ ಒಬ್ಬ ಶ್ರೀಮಂತನನ್ನು ಕೇಳ್ತಾರೆ. ಒಬ್ಬ ಶ್ರೀಮಂತ ಕುಂತಿರ್ತಾನೆ, ಬಹಳ ಧಾರ್ಮಿಷ್ಠ ಇರ್ತಾನೆ ಅಂತ ಕಾಣ್ತಿರ್ತಾನೆ, ರುದ್ರಾಕ್ಷಿ, ಕೈಯಲ್ಲಿ 10 ಉಂಗುರಗಳು, ಹಣೆಯಲ್ಲಿ ವಿಭೂತಿ ಎಲ್ಲ ಹಚ್ಕೊಂಡು ಕುಂತಿರ್ತಾನೆ. ಅಪ್ಪ, ಶಿವಪರಮಾತ್ಮ ಕೈಲಾಸದಲ್ಲಿ ಕಸ ಹೊಡಿತಿದ್ದಾನೆ, ಯಾರೂ ಹೊಡೆಯೋರಿಲ್ಲ, ಬಂದು ಸ್ವಲ್ಪ ಸೇವೆ ಮಾಡ್ಕೊಳ್ಳಿಕ್ಕೆ ಆಗತ್ತಾ ನಿನಗೆ ಅಂತ ಕೇಳ್ತಾನೆ. ಅದಕ್ಕೆ ಈ ಶ್ರೀಮಂತ, ಕಸ ಹೊಡಿಲಿಕ್ಕೆ ಕರಿತಿದ್ಯಾ ನಾನು, ನೀನು ಹೆಂಗೆ ಕಣ್ಣಿಗೆ ಹೆಂಗೆ ಕಾಣ್ತಿದ್ದೀನಿ ನಾನು, ಇಷ್ಟು ಒಡೆಯ ಇದ್ದೀನಿ, ಇಷ್ಟು ದುಡ್ಡು ನನ್ನ ಹತ್ರ ಇದೆ, ಜಮೀನ್ದಾರ ನಾನು, ಇಷ್ಟು ಕೋಟಿ ಕೋಟಿ ಆಸ್ತಿ ಇದೆ, ನಾನು ಕಸ ಹೊಡಿಲಿಕ್ಕೆ ಕರೀತಿದ್ದೆ, ನಿನ್ನ ಬರಲ್ಲ ಹೋಗು ಅಂತ ಅಹಂಕಾರದಿಂದ ಕಳಿಸ್ಬಿಡ್ತಾನೆ. ಇಷ್ಟೆಲ್ಲ ಡೋಂಗಿ ಮಾಡಿಕೊಂಡು. ಅದಕ್ಕೆ ನಾರದ ಏನು ಮಾಡ್ತಾನೆ, ಒಬ್ಬ ಶ್ರೀಮಂತನನ್ನು ಹುಡುಕಿದ್ರೆ ಆಗಲ್ಲ, ಒಬ್ಬ ಬಡವನನ್ನು ಹುಡ್ಕೋಣ, ಒಬ್ಬ ಮಧ್ಯಮ ವರ್ಗದವನ್ನ ಹುಡ್ಕೋಣ ಅಂತ ಒಬ್ಬ ಕಷ್ಟಪಟ್ಟು ದುಡ್ಕೊಂಡು ತಿಂತಿರ್ತಾನೆ. ಅವನಿಗೆ ಹೋಗಿ ಕೇಳ್ತಾನೆ, ಅಪ್ಪ, ಕೈಲಾಸದಲ್ಲಿ ಶಿವ ಪರಮಾತ್ಮ ತನ್ನ ತನ್ನ ಮನೆಯನ್ನು ಅವನೇ ಕಸ ಹೊಡಿತಿದ್ದಾನೆ, ಸ್ವಲ್ಪ ಬಂದು ಕಸ ಹೊಡೆದು ಕೊಡ್ತೀಯಪ್ಪ ಅಂತ ಕೇಳ್ತಾನೆ. ಅದಕ್ಕೆ ಆ ವ್ಯಕ್ತಿ ಹೇಳ್ತಾನೆ, ಅಪ್ಪ, ನನಗೆ EMI ಕಟ್ಟೋದಿದೆ, ನನಗೆ ಮುಂದಿನ ತಿಂಗಳು ಬಾಡಿಗೆ ಕಟ್ಟೋದಿದೆ, ನಾನು ಕೆಲಸಕ್ಕೆ ಹೋಗಿ ದುಡಿಲಿಲ್ಲ ಅಂದರೆ ಈ ನಮ್ಮ ಮನೆ ನಡೆಯಲ್ಲ, ನಾನಲ್ಲಿ ಬಂದು ಕಸ ಹೊಡೆದು ಕೊಟ್ಟರೆ ಇದೆಲ್ಲ ನಡೆಯುತ್ತಾ? ಆಗಲ್ಲ ಹೋಗಪ್ಪ, ನಮ್ಮ ಮಧ್ಯಮ ವರ್ಗದವ್ರಿಗೆ ಇದೆಲ್ಲ ಅಲ್ಲ, ಇದೆಲ್ಲ ಸುಮ್ಮನೆ ನಾವು ಜೀವನ ಮಾಡ್ಕೊಂಡು ಹೋಗಬೇಕು ಅಂತ ಆ ವ್ಯಕ್ತಿಯ ಉತ್ತರ ಕೊಡ್ತಾನೆ. ನಾರದ ಮಹರ್ಷಿಗಳಿಗೆ ಈಗೇನಾಗುತ್ತೆ, ಕನ್ಫ್ಯೂಸ್ ಆಗುತ್ತೆ, ಏನು ಮಾಡೋದು, ಯಾರಿಗೆ ಹೋಗೋದಪ್ಪ, ನಾನು ಒಂದು ದೊಡ್ಡ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದುಬಿಟ್ಟಿದ್ದೆ ಭೂಲೋಕಕ್ಕೆ, ಜನ ಇಲ್ಲಿ ಓಡಿ ಬರ್ತಾರೆ ಕೈಲಾಸಕ್ಕೆ ಕರೆದ್ರೆ ಅಂತ. ಆದರೆ ಜನಗಳು ತಮ್ಮ ಸಮಸ್ಯೆಯೊಳಗೆ ತಾವೇ ಮುಳುಗ್ಬಿಟ್ಟಿದ್ದಾರೆ, ಒಂದು ಅಹಂಕಾರದಲ್ಲಿ ಇಲ್ಲ, ತಮ್ಮದೇ ಸೃಷ್ಟಿ ಮಾಡ್ಕೊಂಡಿರೋ ಸಮಸ್ಯೆಗಳಲ್ಲಿ ಮುಳುಗ್ಬಿಟ್ಟಿದ್ದಾರೆ ಜನ ಇಲ್ಲಿ. ಅದಕ್ಕೊಂದು ದೇವಾಲಯಕ್ಕೆ ಹೋಗ್ತಾನೆ. ದೇವಾಲಯದ ಹೊರಗಡೆ ಒಬ್ಬ ವ್ಯಕ್ತಿ ಸಾತ್ವಿಕವಾಗಿ ಜಪ ಮಾಡ್ತಾ ಕುತ್ಕೊಂಡಿರ್ತಾನೆ. ಜಪ ಮಾಡ್ಕೊತ ಕುತ್ಕೊಂಡಾಗ ಅವನ ಕಡೆ ಹೋಗಿ ಕೇಳ್ತಾನೆ, ಅಪ್ಪ, ಶಿವ ಕೈಲಾಸದಲ್ಲಿ ಕಸ ಹೊಡಿತಿದ್ದಾನಪ್ಪ, ಯಾರು ಸಹಾಯ ಮಾಡೋರಿಲ್ಲ, ಸ್ವಲ್ಪ ಬಂದು ಕಸ ಹೊಡೆದು ಕೊಡು ಅಂತ ಕೇಳ್ತಾನೆ. ಅದಕ್ಕೆ ಅವನಿಗೆ ಬಹಳ ಆನಂದ ಆಗ್ಬಿಡುತ್ತೆ ಆ ವ್ಯಕ್ತಿಗೆ. ಆಯ್ತಪ್ಪ, ನಾನು ಬರ್ತೀನಿ, ಆದರೆ ನನಗೆ ಇನ್ನೂ ಮದುವೆ ಆಗಿಲ್ಲಪ್ಪ, ಒಂದು ಮದುವೆ ಮಾಡಿಕೊಂಡು ಆಮೇಲೆ ಕಸ ಹೊಡಿಲಿಕ್ಕೆ ಬಂದುಬಿಡ್ತೀನಿ ಅಂತ ಹೇಳ್ತಾನೆ. ನಾರದ ಮಹರ್ಷಿ ಖುಷಿ ಆಗ್ಬಿಡುತ್ತೆ. ಇಷ್ಟು ಜನನೆಲ್ಲ ಕೇಳದೆ ಅವ್ರು ಯಾರು ನನಗೆ ಬರ್ತೀನಿ ಅಂತ ಹೇಳಲಿಲ್ಲ, ಈ ಮನುಷ್ಯ ಬರ್ತೀನಿ ಅಂತ ಹೇಳ್ತಿದ್ದಾನಂದರೆ ಏನೋ ಒಂದು ಒಳ್ಳೆ ಗುಣ ಇವನಲ್ಲಿದೆ, ಒಂದು ಪಾಸಿಟಿವ್ ಹೋಪ್ ಸಿಕ್ತು ನಾರದ ಮಹರ್ಷಿಗಳಿಗೆ. ಅದಕ್ಕೆ ನಾರದ ಮಹರ್ಷಿಗಳು ಕಾಯ್ತಾರೆ. ಕಾದು ಸ್ವಲ್ಪ ದಿನ ಆದಮೇಲೆ ಬರ್ತಾರೆ ಅವನ ಮದುವೆ ಆದಮೇಲೆ. ಮದುವೆ ಆದಮೇಲೆ ಬಂದಾಗ, ಅಪ್ಪ ಬರ್ತೀಯಾ ಕೈಲಾಸಕ್ಕೆ ಅಂತ ಕೇಳಿದಾಗ, ಅಪ್ಪ ನಾನು ಈಗ ತಾರೆ ಮದುವೆ ಆಗಿದ್ದೀನಿ, ಮಗು ಒಂದು ಮಾಡ್ಕೊಂಡ್ಬಿಡ್ತೀನಿ, ಆವಾಗ ನಂದು ಜವಾಬ್ದಾರಿ ಮುಗಿದು ಬಿಡುತ್ತಲ್ಲ ಅಂತ ಹೇಳ್ತಾನೆ. ಆಯ್ತು ಬಿಡು, ನಾರದ ಮಹರ್ಷಿಗಳು ಏನು ಅನ್ಕೊತಾರೆ, ಆಯಿತು ಅಟ್ಲೀಸ್ಟ್ ಒಂದು ಆಸೆ ಇದೆ ಇವನಿಗೆ, ಮಗು ಮಾಡ್ಕೊಳ್ಬೇಕು, ಸಂತಾನೋತ್ಪತ್ತಿ ಮಾಡಬೇಕು ಅಂತ, ಮಾಡ್ಕೊಳ್ಳಿ ಬಿಡು ಅಂತ ಮತ್ತೆ ಸಮಯ ಕಾದು ಅವನಿಗೆ ಮಗು ಆದಮೇಲೆ ಮತ್ತೆ ಬರ್ತಾರೆ. ಬಂದಾಗ ಬಾಪ ಕೈಲಾಸಕ್ಕೆ ಹೋಗೋಣ ಅಂದಾಗ ಇವನಿಗೆ ಗೊತ್ತಾಗುತ್ತೆ ನಾರದ ಮಹರ್ಷಿಗಳು ಇದಕ್ಕೆ ಬಂದಿದ್ದಾರೆ ಅಂತ. ಅವನೇನು ಹೇಳ್ತಾನೆ, ಅಲ್ಲಪ್ಪ ಈಗಾದರೂ ಮಗು ಆಗಿದೆ, ಅವನಿಗೆ ಸ್ವಲ್ಪ ದೊಡ್ಡವನಾಗಿ ಅವನಿಗೊಂದು ಮದುವೆ ಆದರೆ ನನ್ನ ಜವಾಬ್ದಾರಿ ಪೂರ್ತಿ ಮುಗಿದ್ಬಿಡತ್ತಪ್ಪ, ಆಮೇಲೆ ಫ್ರೀನೇ ನಾನು, ನೀ ಕೈಲಾಸಕ್ಕೆ ಬಂದು ಯಾವ ಕೆಲಸ ಹೇಳ್ತೀಯ ಆ ಕೆಲಸ ಮಾಡ್ತೀನಿ ಅಂತ ಆ ವ್ಯಕ್ತಿ ಹೇಳ್ತಾನೆ ನಾರದ ಮಹರ್ಷಿಗಳಿಗೆ. ಆಯ್ತು ಬಿಡು ಅಂತ ಫೈನಲ್ ಒಂದು ಚಾನ್ಸ್ ಕೊಡೋಣ ಇವನಿಗೆ ಅಂತ ನಾರದ ಮಹರ್ಷಿಗಳು ಸ್ವಲ್ಪ ದಿನ ಅವನ ಮಗನ ಮದುವೆ ಆದಮೇಲೆ ಮತ್ತೆ ಬರ್ತಾರೆ. ಬಂದಾಗ ಆ ವ್ಯಕ್ತಿ ಮತ್ತೆ ಅದೇ ರಿಪೀಟ್ ಮಾಡ್ತಾನೆ, ಅಲ್ಲಪ್ಪ ಈಗ ತಾನೇ ಮದುವೆ ಆಗಿದೆ, ನನಗೊಂದು ಆಸೆ ಇದೆ, ನನ್ನ ಮಗನ ಅಥವಾ ಮಗಳನ್ನ ಎತ್ತಿ ಮುದ್ದಾಡಬೇಕು ಅಂತ, ಅದೊಂದು ಆಸೆ ತೀರ್ಬಿಟ್ರೆ ಈ ಜೀವಕ್ಕೇನು ಮತ್ತೆ ಆಸೆ ಇಲ್ಲಪ್ಪ, ದಯವಿಟ್ಟು ನನಗೆ ಇದೊಂದು ಅವಕಾಶ ಕೊಡು, ಇದು ಮುಗಿದ್ಮೇಲೆ ಬಂದೇ ಬಿಡ್ತೀನಿ ಅಂತ ಹೇಳ್ತಾನೆ. ನಾರದ ಮಹರ್ಷಿಗಳು ಇದೊಂದು ಆಗೇ ಬಿಡಲಿ, ಇದೊಂದು ಫೈನಲ್ ಆಗಿ ನೋಡೇ ಬಿಡೋಣ ಅಂತ ಅವರು ಮತ್ತೆ ಸಮಯ ಕೊಡ್ತಾರೆ ಆ ವ್ಯಕ್ತಿಗೆ. <laughs> ಸಮಯ ಕೊಟ್ಟಾಗ ಮುಂದಿನ ಸತಿ ಬಂದಾಗ ಆ ಮನೆಯಲ್ಲಿ ಅವನ ಫೋಟೋ ನೇತಾಡ್ತಾ ಇರುತ್ತೆ. ಆ ವ್ಯಕ್ತಿ ದೇಹತ್ಯಾಗ ಮಾಡಿ ಅವನು ಸಾವನ್ನಪ್ಪಿರ್ತಾನೆ. ಆಗ ನಾರದ ಮಹರ್ಷಿಗಳು ತಮ್ಮ ದಿವ್ಯ ದೃಷ್ಟಿಯಿಂದ ನೋಡ್ತಾರೆ, ಆ ಆತ್ಮ ಎಲ್ಲಿದೆ ಅಂತ ಕಣ್ಣು ಮುಚ್ಚಿಕೊಂಡು ನೋಡಿದಾಗ ಆ ಆತ್ಮ ನಾಯಿಯ ರೂಪದಲ್ಲಿ ಆ ಮನೆಯ ಬಾಗಿಲಲ್ಲಿ ಕುತ್ಕೊಂಡಿರುತ್ತೆ. ನಾರದ ಮಹರ್ಷಿಗಳು ತಮ್ಮ ದಿವ್ಯ ದೃಷ್ಟಿಯಿಂದ ಅದನ್ನು ನೋಡಿ ಆ ನಾಯಿಗೆ ಪ್ರಶ್ನೆ ಮಾಡ್ತಾರೆ, ಅಪ್ಪ ನೀನು ಕೈಲಾಸಕ್ಕೆ ಬರ್ತೇನೆ ಅಂದಿದ್ದೆ, ಇಷ್ಟೆಲ್ಲ ಆಸೆಗಳನ್ನು ಈಡೇರಿಸ್ಕೊಂಡೆ, ಈಗ ನಾಯಿಯಾಗಿ ಹುಟ್ಟಿದೀಯಾ, ಬಾ ಈಗಲಾದರೂ ನಾನು ನಿಂಗೆ ಕರ್ಕೊಂಡು ಹೋಗ್ತೀನಿ ಕೈಲಾಸಕ್ಕೆ ಅಂತ ಹೇಳಿದಾಗ ನಾಯಿ ಹೇಳುತ್ತೆ, ಅಪ್ಪ ಇರೋದು ನನಗೊಬ್ಬನೇ ಮಗ, ಒಬ್ಬಳೇ ಮಗಳು, ಅವರಿಬ್ಬರು ಕೆಲಸಕ್ಕೆ ಹೋಗ್ತಾರೆ, ಆ ಕೆಲಸಕ್ಕೆ ಹೋದರೆ ಈ ಮನೆ ಕಾಯೋನು ಯಾರು? <laughs> ವಿಚಾರ ಮಾಡಿ. ನಮ್ಮ ಮನಸ್ಥಿತಿ ಇದೇ ರೀತಿ ಇದೆ, ಅಂಡ್ಕೊಂಡ್ಬಿಟ್ಟಿದ್ದೀವಿ ಜೀವನದಲ್ಲಿ, ಆಸೆಗಳಿಗೆ ಬಲಿಯಾಗ್ಬಿಟ್ಟಿದ್ದೀವಿ, ರಕ್ತ ಬೀಜಾಸುರ ಆಗ್ಬಿಟ್ಟಿದ್ದೀವಿ. ರಕ್ತ ಬೀಜಾಸುರ ಅಂದರೆ ಆಸೆಗಳು ಒಂದು ಹನಿ ಕೆಳಗೆ ಬಿದ್ದರೂ ಕೂಡ ಮತ್ತೊಂದು ಆಸೆ ಉತ್ಪತ್ತಿ ಆಗುತ್ತೆ. ಹಾಗೆ ಅಂಟ್ಕೊಂಡ್ಬಿಟ್ಟಿದ್ದೀವಿ ಜಗತ್ತಿಗೆ, ಹಂಗೆ ಅಂಟ್ಕೊಂಡ್ಬಿಟ್ಟಿದ್ದೀವಿ ನಮ್ಮ ಜೀವನಕ್ಕೆ. ಇದರಿಂದ ಹೊರಗೆ ಬರ್ಲಿಕ್ಕೆ ನಾವು ಎಷ್ಟೇ ಕೈಲಾಸಕ್ಕೆ ಕರೆದ್ರೂ ಬರಲ್ಲ ನಾವು, ಅಷ್ಟು ಸಮಸ್ಯೆ ನಮಗೆ ಎಲ್ಲ ವಿಷಯಗಳಿಂದ ಅಂಟ್ಕೊಂಡ್ಬಿಟ್ಟಿದ್ದೀವಿ. ನೆಮ್ಮದಿ ಹೆಂಗೆ ಸಿಗುತ್ತೆ ಹಾಗಾದರೆ? ಅವನಿಗೆ ಅಲ್ಲಿದ್ದರೆ ಅವನಿಗೆ ಸ್ವಲ್ಪ ಏನೋ ನೆಮ್ಮದಿ ಸಿಗುತ್ತೆ, ಅದರಿಂದ ಹೊರಗೆ ಬಂದರೆ ಅವನ ಮನಸ್ಥಿತಿ ಅವನನ್ನು ಕಾಡ್ತಾ ಇರುತ್ತೆ, ಏನೋ ಕಳ್ಕೊಂಡಂಗೆ ಅವನಿಗೆ ಆಗ್ತಿರುತ್ತೆ. ಸೊ ಈ ಥರ ಜನಗಳಿದ್ದಾರೆ, ಒಬ್ಬರಲ್ಲ, ನಾವೆಲ್ಲ ಈ ನಾಯಿಗಳ ಥರನೇ, ಅಂದರೆ ಈ ವ್ಯಕ್ತಿ ಥರನೇ ನಾವು ಕೂಡ ಏನಿದಾವಿ, ಮಕ್ಕಳಿಗೆ, ತನ್ನ ಹೆಂಡತಿಗೆ, ತಾಯಿಗೆ, ಇವೆಲ್ಲ ಸಂಬಂಧಗಳು ಯಾರೂ ನಮಗೋಸ್ಕರ ಇಲ್ಲ. ಆದರೆ ಇವರೆಲ್ಲ ನಮ್ಮೂರು ಅಂತ ನಾವು ಅಂದ್ಕೊಂಡಿದ್ದೀವಿ ಅಷ್ಟೇ ಸುಮ್ಮನೆ. ಇವರೆಲ್ಲ ನಮ್ಮಿಂದ ಏನೋ ಒಂದು ಉಪಯೋಗ ಇದೆ ಅಂತ ಇವರೆಲ್ಲ ನಮ್ಮ ಜೊತೆ ಇದ್ದಾರೆ. ಇದು ಅರ್ಥ ಆಗೋಷ್ಟರಲ್ಲಿ ಜೀವನನೇ ಮುಗಿದೋಗಿರುತ್ತೆ.
ಹಾಗಾಗಿ ಈ ಜೀವನದಲ್ಲೇ ನಿಮಗೆ ಇದೆಲ್ಲ ಅರ್ಥ ಆಗಲಿ ಅಂತ ಈ ಚಾನಲ್ನಲ್ಲಿ ನಾನು ಮುಂದಿನ ವೀಡಿಯೋಗಳನ್ನು ಮಾಡ್ತೀನಿ. ಎಲ್ಲರೂ ನನ್ನ ಜೊತೆ ಸೇರಿ ಸಬ್ಸ್ಕ್ರೈಬ್ ಮಾಡಿ, ನನ್ನ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಭಾಗಿಯಾಗಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.